ನಗರೂರು ಬಿಜಿಎಸ್ ಆಸ್ಪತ್ರೆ ಮುಖ್ಯಸ್ಥರಿಗೆ ಬಿಎಂ ಚಿಕ್ಕಣ್ಣ ಧನ್ಯವಾದ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರದಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಉಚಿತವಾಗಿ ಮುಸಲ್ಮಾನ ಸಮುದಾಯದ ಸಾಮೂಹಿಕ ಸುನ್ನತ್ ಎ ಇಬ್ರಾಹಿಂ ಕಾರ್ಯಕ್ರಮದಲ್ಲಿ ನಗರೂರಿನ ಬಿಜಿಎಸ್ ಆಸ್ಪತ್ರೆ ವತಿಯಿಂದ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಆಯೋಜಿಸಿರುವ ಹಿನ್ನೆಲೆಯಲ್ಲಿ ಮತ್ತು ಬಡವರಿಗೆ ನಗರೂರಿನ ಬಿಜಿಎಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸೇವೆ ಸಲ್ಲಿಸುತ್ತಿರುವ ಹಿನ್ನೆಲೆಯಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರು ಮತ್ತು ಬೆಂಗಳೂರು ನಗರ ಸದಸ್ಯರಾದ ಮಹಮ್ಮದ್ ಸಲೀಂ ರವರು ಹಾಗೂ ಮುಂತಾದವರು ನಗರೂರಿನ ಬಿಜಿಎಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಕೃಷ್ಣಮೂರ್ತಿರವರಿಗೆ ಅವರ ಕಚೇರಿಯಲ್ಲಿ ಸನ್ಮಾನಿಸುವ ಮೂಲಕ ಧನ್ಯವಾದ ವ್ಯಕ್ತಪಡಿಸಿದರು. ಇಂತಹ ಸಮಾಜಮುಖಿ ಕಾರ್ಯ ಮಾಡುತ್ತಿರುವ ಬಿಎಂ ಚಿಕ್ಕಣ್ಣ ಮತ್ತು ತಂಡಕ್ಕೆ ಬಿಜಿಎಸ್ ಆಸ್ಪತ್ರೆಯ ಮುಖ್ಯಸ್ಥರಾದ ಕೃಷ್ಣಮೂರ್ತಿರವರು ಸಹ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಹಮ್ಮದ್ ಸಿದ್ದಿಕ್, ಅಮ್ಜದ್ ರವರು ಸೇರಿದಂತೆ ಬಿಜಿಎಸ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಜೈ ಶ್ರೀ ಗುರುದೇವ್. ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕೃಷ್ಣಮೂರ್ತಿ, ಬಿಜಿಎಸ್ MCH ಆಸ್ಪತ್ರೆಯ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಚಿಕ್ಕಣ್ಣವರು ಮತ್ತು ಸ್ನೇಹಿತರು ಇತ್ತೀಚೆಗಷ್ಟೇ ಒಂದು ಹೆಲ್ತ್ ಕ್ಯಾಂಪ್ನ ಮಾಡಿದ್ದಾರೆ. ತುಂಬ ಯಶಸ್ವಿಯಾಗಿ ನಡೆಸಿದ್ರು ಅಂತ ನಂಗೆ ಗೊತ್ತಾಯಿತು. ನಾವುಗಳು ಕೂಡ ನಮ್ಮ ಸಿಬ್ಬಂದಿ ವರ್ಗ ಮತ್ತು ವೈದ್ಯರೆಲ್ಲ ಹಾಜರಿದ್ದರು. ಈ ಥರ ಸಮಾಜಮುಖಿ ಕೆಲಸಗಳನ್ನು ಮಾಡುವ ಸಂಘ ಸಂಸ್ಥೆಗಳು ಅಪರೂಪ ಅನಿಸುತ್ತೆ.
ಇವತ್ತು ದಾಸನಪುರ ಹೋಬಳಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ನಗರೂರಲ್ಲಿರ್ತಕ್ಕಂಥ ಬಿಜಿಎಸ್ ಆಸ್ಪತ್ರೆ ಹತ್ರ ಬಂದಿದ್ದು. ಉದ್ದೇಶ ಏನಂದರೆ, ಇವತ್ತೊಂದು ಆಸ್ಪತ್ರೆಯ ಮುಖ್ಯ ಸೂಪರ್ಡೆಂಟ್ ಅವರವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು. ಕಾರಣ, ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ, ಬಡವರಿಗೆ ತುಂಬ ಅತ್ಯುತ್ತಮ ಕಡಿಮೆ ವೆಚ್ಚದಲ್ಲಿ ವೈದ್ಯಕೀಯ ಸೇವೆ ನೀಡ್ತಾ ಇದ್ದಾರೆ. ಇಲ್ಲಿ ಬೆಡ್ ಚಾರ್ಜ್ ಇಲ್ಲ, ಊಟ ಫ್ರೀ, ಮೆಡಿಸನ್ನು ಮತ್ತು ಲ್ಯಾಬ್ದು ಸಹ 50%, ಬೇರೆ ಕಡೆಗೆ ಹೋಲಿಕೆ ಮಾಡೋ 50%. ತುಂಬ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತು ಅದಲ್ದಿರ ಈ ಹಳ್ಳಿಗಾಡು ಜನಗಳಿಗೆ ಕ್ಯಾಂಪ್ ಮಾಡಿ, ಕ್ಯಾಂಪಿಂದ ಅರಿವು ಮೂಡಿಸಿ, ಚಿಕಿತ್ಸೆ ಕೊಡಿಸಿ, ಅಡ್ಮಿಷನ್ ಆಗಬೇಕಾದ್ರೂ ಕರ್ಕೊಂಬಂದು ಅಡ್ಮಿಷನ್ ಮಾಡಿ ಉತ್ತಮ ರೀತಿಲಿ ಚಿಕಿತ್ಸೆ ಕೊಡ್ತಾಯಿದ್ದಾರೆ. ಹಾಗಾಗಿ ಇದು ಸಾರ್ವಜನಿಕರ ಗಮನಕ್ಕೆ ಮುಟ್ಟಬೇಕು. ಸಾರ್ವಜನಿಕರ ಸೇವೆಗಳಿಗೆ ಮಾಡ್ತಕ್ಕಂಥ ಇವನ್ನ ನಾವು ಸಾರ್ವಜನಿಕರ ಗಮನಗಳಿಗೆ ತಂದು ಇದನ್ನು ನಮ್ಮ ಸಾರ್ವಜನಿಕರು ಉಪಯೋಗಿಸ್ಕೊಬೇಕು ಅನ್ನೋ ಉದ್ದೇಶ ನಂದು. ಇದೇ ರೀತಿ ನಾನು ಎಲ್ಲ ಈ ಸಂಘ ಸಂಸ್ಥೆಯರಿಗೆ ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಯಾವುದೇ ಮೆಡಿಕಲ್ ಕ್ಯಾಂಪ್ ಮಾಡಬೇಕಾಗಲಿ ಅಥವಾ ಏನೇ ಕಾರ್ಯಕ್ರಮ ಇದ್ದರೂ ನಮ್ಮ ನಗರೂರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ನಗರೂರಲ್ಲಿರ್ತಕ್ಕಂಥ ಬಿಜಿಎಸ್ ಆಸ್ಪತ್ರೆಯನ್ನು ಉಪಯೋಗಿಸ್ಕೊಳ್ಳಿ. ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲ ಆಗ್ತೈತೆ. ತುಂಬ ಸುಸಜ್ಜಿತವಾಗಿದೆ. 50% ಆಸ್ಪತ್ರೆ ಒಳಗೆ ಬತ್ತಿದ್ದಂಗೆ ರೋಗ ಮೇಲಾಗ್ಬಿಡುತ್ತೆ. ಹಾಗಾಗಿ ಇವತ್ತು ಬಂದು ನಾವು ಸೂಪರ್ಡೆಂಟ್ ಅವ್ರನ್ನ ಭೇಟಿ ಮಾಡಿ ಅವ್ರ ಹತ್ರ ಒಂದು ಇದು ಮಾಡಿದ್ದೀವಿ. ನನಗೆ ಹಲವಾರು ಕ್ಯಾಂಪ್ಗಳನ್ನ ನನಗೀಗ ಅವ್ರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅದಕ್ಕೂ ಧನ್ಯವಾದ. ಮತ್ತು ಸಾರ್ವಜನಿಕರು ಇದು ಬಳಸ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ. ದಯಮಾಡಿ ಎಲ್ಲರೂ ಇದನ್ನು ಉಪಯೋಗಿಸ್ಕೊಳ್ಳಿ. ಎಲ್ಲ ಸಂಘ ಸಂಸ್ಥೆಗಳು ಇದನ್ನು ಉಪಯೋಗ ಪಡ್ಕೊಂಡು ಸಾರ್ವಜನಿಕರಿಗೆ ಕೊಡುಗೆ ಕೊಡಿ ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೀನಿ.